ವ್ಯಕ್ತಿಯೊಬ್ಬ ಥಿಯೇಟರ್ ನಾಗರ ಹಾವಿನಂತೆಯೇ ಇರುವ ಬೂಟು ಧರಿಸಿ ಎಲ್ಲರಿಗೂ ಶಾಕ್ ಕೊಟ್ಟಿದ್ದಾನೆ. ಇದೀಗ ಈ ದೃಶ್ಯ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಆತ ನಡೆದುಕೊಂಡು ಬರ್ತಾ ಇದ್ರೆ ಎರಡು ಹಾವುಗಳು ಹೆಡೆ ಎತ್ತಿಕೊಂಡು ನಮ್ಮ ಕಡೆಗೆ ಬರುತ್ತಿರುವಂತೆ ಭಾಸವಾಗುತ್ತೆ. ಬೂಟಿನ ಮುಂಭಾಗದಲ್ಲಿ ಹಾವು ಹೆಡೆಬಿಚ್ಚಿ ನಿಂತಿರುವಂತೆ ವಿನ್ಯಾಸಗೊಳಿಸಲಾಗಿದೆ. ಈ ಶೂಗಳನ್ನ ಧರಿಸಿದ ವ್ಯಕ್ತಿ ರಸ್ತೆ ಬದಿಯಲ್ಲಿ ನಿಂತಿದ್ದ. ದೂರದಿಂದ ನೋಡಿದ್ರೆ ಎರಡು ನೈಜ ಹಾವುಗಳೇ ನಿಂತಿವೆ ಅಂತ ಕಾಣಿಸುತ್ತೆ.
ಮುಧೋಳದ ಪೊಲೀಸ್ ಸಮುದಾಯ ಭವನ ಇದೀಗ ಬಾಡಿಗೆಗೆ ಲಭ್ಯವಿದೆ. ಮದುವೆ ಸಮಾರಂಭ, ಹುಟ್ಟುಹಬ್ಬದ ಸಮಾರಂಭ, ತೊಟ್ಟಿಲು ಕಾರ್ಯ, ನಿವೃತ್ತಿ ಸಮಾರಂಭ, ಹೀಗೆ ಎಲ್ಲ ರೀತಿಯ ಫಂಕ್ಷನ್ಗಳಿಗೆ ಬಳಸಿ ಪೊಲೀಸ್ ಸಮುದಾಯ ಭವನ. ಆಧುನಿಕ ಸುಸಜ್ಜಿತ hall, dining hall, kitchen store room, ವಧುವರರಿಗೆ ಪ್ರತ್ಯೇಕ ಡ್ರೆಸ್ಸಿಂಗ್ ರೂಮ್, ಮಹಿಳೆಯರಿಗೆ ಹಾಗೂ ಪುರುಷರಿಗೆ ಪ್ರತ್ಯೇಕವಾದ ವಾಶ್ರೂಮ್ ವ್ಯವಸ್ಥೆ ಇದೆ. ಕಾರ್ಯಕ್ರಮಕ್ಕೆ ಬರುವ ವಾಹನಗಳಿಗೆ ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆ ಮತ್ತು ಸುಂದರವಾದ ಪುಟಾಣಿ ಅರಣ್ಯ ಪ್ರದೇಶ ಲಭ್ಯವಿದೆ. ಸಾರ್ವಜನಿಕರಿಗೆ ಒಂದು ದಿನಕ್ಕೆ 18,000 ರೂಪಾಯಿ ಬಾಡಿಗೆ, ಅರ್ಧ ದಿನಕ್ಕೆ 11,000 ರೂಪಾಯಿ ಬಾಡಿಗೆ. ಅದರಲ್ಲೂ ಪೊಲೀಸ್ ಕುಟುಂಬಗಳಿಗೆ ವಿಶೇಷ ರಿಯಾಯಿತಿ ದರದಲ್ಲಿ ಪೊಲೀಸ್ ಸಮುದಾಯ ಭವನ ಬಾಡಿಗೆಗೆ ಸಿಗುತ್ತದೆ. ಆದರೆ ಷರತ್ತುಗಳು ಅನ್ವಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಪೊಲೀಸ್ ಸಮುದಾಯ ಭವನ, ಲೋಕಾಪುರ ರಸ್ತೆ, ಸಿಪಿಐ ಕಚೇರಿ ಹಿಂದೆ, ಮುಧೋಳ.
ಎಲ್ಲ ಮುಧೋಳ ನಗರದ ಜನರು ಮತ್ತು ತಾಲೂಕಿನ ಜನರು ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕಂತ ಹೇಳಿ ನನ್ನ ವಿನಂತಿ. ನಮಸ್ಕಾರ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.